Yeah, boy.
hello
Hello, ಯಾರು ಹೇಳಿ ನೀವು?
ಅಪ್ಪ, ನಾನಪ್ಪ ಪ್ರತಾಪ. ನಮ್ಮನ್ನ ಏನ್ಕಪ್ಪ ಅನಾಥವಾಗಿ ಹಿಂಗ್ ಬಿಟ್ಟು ಹೋಗ್ಬಿಟ್ಟಿದ್ಯಾ?
ಯಾವ್ದೋ ರಾಂಗ್ ನಂಬರಿಗೆ ಮಾಡಿದ್ರ ನೋಡಿ.
ಇಲ್ಲ ಡ್ಯಾಡಿ, ನಾನು ನಿನ್ ಮಗ, ಲಲಿತಿನ ಮಗ.
ಲಲಿತನ್ ಮಗ?
ಹ್ಮ್.
ಹಾ.
ಅಮ್ಮ ಮಾತಾಡೋದಂತ ನೋಡು ಡ್ಯಾಡಿ, ಕೊಡ್ತೀನಿ.
ನಾನ್ ಗಾಡಿನ?
ಹ್ಮ್.
ನೀನು ಲಲಿತನ್ ಮಗನ?
ಹ್ಮ್.
ಹಾ.
ಹಲೋ.
ಹಲೋ. ಮತ್ತೆ ನಾನು ಯಾರು ಲಲಿತನ್ ಮಗ?
ಏನ್ಕೆ ಚಿನ್
ನಾನು ಅಪ್ಪ ನಿಂತೆ.
ಏನ್ಕೆ ಚಿನ್ನು ಮಗುಗ ಆ ತರ ಬೈತಿದ್ಯಾ?
ಮತ್ತೆ ಅಲ್ಲಿ ನೋಡ್ರಿ, ಏನ್ ಮಾಡೋಣ ಇಲ್ಲಿ ನೋಡಿ, ನಾನು ಯಾವ್ದು ನನ್ನ ಮಗನಂತೆ, ನಾನು ಅವ್ರಿಗೆ ಅಪ್ಪ ನಿಂತೆ. Wrong number.
Hello ಚಿನ್ನು,
ಮತ್ತೆ ನೋಡು,
ಮಗುಗ್ ಯಾಕ್?
Wrong number ಅಲ್ಲ,
ಹಲೋ,
ರಾಂಗ್ ನಂಬರ್ ಇದು. ಅಯ್ಯ, ಇಲ್ಲಿ ಯಾರ್ಯಾರು ಅವ್ರೆ, ಗೌಡ್ರವ್ರು, ನಮ್ಮೂರ್ ಗೌಡ್ರವ್ರು.
ಏ ಚಿನ್ನು, ಮಗುಗೂ ಮಗು ಎದ್ಬಿಟ್ಟಿ ಅಪ್ಪ ಅಪ್ಪ ಅಂತ ರಾತ್ರಿಯಿಂದ ಕನ್ವರ್ಸ್ಕೊಂತ ಇತ್ತು, ಅದಕ್ಕೆ ಎದ್ದು ಬೆಳಗ್ಗೆನೆ ಫೋನ್ ಮಾಡ್ಕೊಟ್ಟೆ. ಮಗುಗ್ ಯಾಕ ಆ ತರ ಬೈತಿದ್ಯ ನೀನು?
ಯಾವ
<laughs> Yeah, boy.
ನಿನ್ನ ಯಾವ ಹೇಳಿ ನಿಮ್ದು?
ನೀನ್ ಕೇಳ್ತಾನೆ ಇರ್ತಾರೆ ಅಂತ. ಟೂರ್ ಹೋಗ್ಬೇಕಾದ್ರೆ ಗೊತ್ತಿರಲ್ವ ಯಾವ ಊರು ಅಂತ? ನಂತ ದುಡ್ಡು ಕಾಸು ಇಸ್ಕೊಂಡು ಒಡವೆ ವಸ್ತ್ರ ಎಲ್ಲ ಮಾಡಿಸ್ಕೊಂಡ್ ಬಂದಲ್ಲ, ಅವಾಗ ಯಾರು ಅಂತ ಗೊತ್ತಿರ್ಲಿಲ್ವಾ? ಹಾ, ಮೊನ್ನೆ ಮೊಬೈಲ್ ತಗೊಳಕ್ ದುಡ್ಡು ಇಸ್ಕೊಂಡು ಹೋದಲ್ಲ, ಅದಕ್ಕೆ ಯಾರು ಅಂತ ಗೊತ್ತಿರ್ಲಿಲ್ವಾ? ಹಾ,
ತಾಯಿನ ನಾವು ಪೈಸ್ ಪೈಸ್ನು ಒಂದ್ ಸಿಗರೇಟ್ ಮಾರಿದ್ರೆ ಐದು ರೂಪಾಯಿ ಐದು ಪೈಸ್ ಬರ್ತೈತೆ, ಒಂದ್ ಸೂಪರ್ ಮಾರಿದ್ರೆ ಚೈನಿ ಕೈನಿ ಮಾರಿದ್ರೆ ಹತ್ತ ಒಂದ್ ಪೈಸ್ ಬರ್ತೈತೆ ಅಂತ ನಾವು ಕೂಡಿ ಕರೋದ್ ಕಣ. ನಿಮ್ಮ ಹೋಗ್ತಿರ್ಬೇಕು ತಾಯಿನ ಹಾಕಿ. ಹಾ, ಇನ್ನೇನ್ ನಾವ್ ಎದ್ದು ಸ್ವಾಮಿ ದೇವ್ರಿಗೆ ಊರಿಗೆ ಹಾ ನಾವ್ ಪೂಜೆ ಪೂಜೆ ಮಾಡಂಗಿಲ್ಲ, ಮಕ ತೊಳೆಯಂಗಿಲ್ಲ, ಬರೀ ಇದೇ ಆಗೋತಲ್ಲ ಗೌಡ್ರಿ. ಹಾ, ನಮ್ಮ ಮನೆ ಕೇಳಿಸ್ಕೊಂಡು ಬಿಡ್ತಾರೆ.
ನೀನ್ ನೆನ್ಸ್ಕೊಬೇಕು, ಲಲಿತನ್ ಸವಾಸ ಮಾಡಿ ಅವಳು ಬಾಳ್ ಹಾಳ್ ಮಾಡಿ ಅವಳ ದುಡ್ಡು ಕಾಸು ದೋಚ್ಕೊಂಡು ಅವಳು ಬಾಳ್ ಹಾಳ್ ಮಾಡ್ಬಿಟ್ಟಿದ್ದೀ.
ಗಾಡಿ
ಇವತ್ತು ದೇವ್ರ ನಂಗೆ ಸರಿಯಾದ ಶಿಕ್ಷೆ ಕೊಡ.
ಏನ್ ಮಾಡೋದು ಇವಾಗ? ಯಾವ ಊರು ಅನ್ನೋದು ಗೊತ್ತಾಗಿಲ್ಲ ಗೌಡ್ರಿ.
ಕೊಡುವ ಗೌಡ್ರಿಗೆ ಹೇಳ್ತೀನಿ ಎಲ್ಲ ನನ್ನ ವಿಷಯ ಎಲ್ಲ, ನಿಂದು ನಂದು ಎಲ್ಲ ವಿಷಯ ಹೇಳ್ತೀನಿ ಕೊಡು.
ಹ್ಮ್ ಹೋಗ್ಬಿಟ್ಟಲ್ಲ ಎಲ್ಲ ಮರ್ಯಾದೆ ಪರ್ಯಾದೆ ಎಲ್ಲ. ಹ್ಮ್ ಲಾಕ್ ಮಾಡ ನಂಬರ್ ಲಾಕ್ ಮಾಡಕ್ ಬರಲ್ಲ ನಂಗೆ.
ಕೊಡೋ ಗೌಡ್ರು.
ನಾವೇನ್ ನಾನ್ ಕಷ್ಟ ಸುಖ ಮಾತಾಡಂಗಿಲ್ವಲ್ಲ ಒಂದ್ ತಾಯಿನ ಯಾಕೆ ಯಾ ಮಿಂಡ್ರಿ ಬಿಟ್ಟಿದ್ ನನ್ ಮಕ್ಳು ಅಂತ ಹೇಳ.
ಹಾ, ಮೊನ್ನೆ ಮೊನ್ನೆ ಹಲೋ
ಯಾರು ಹೆಂಗ್ ಆಫ್ ಮಾಡೋದಿದ?
ಹಲೋ
ಇವ್ರೆ ಪಾಪ, ಓಯ್ ಯಾಕೆ ಇದನ್ನ ಆಫ್ ಮಾಡೋದ್ ಹೆಂಗೆ? ತಾಯಿನ ಇಲ್ಲಿ ಯಾರು ನಿಂತ್ಕೊಂಡ್ ಮಾತಾಡಲ್ವಲ್ಲ, ಎಲ್ಲ ದುಡ್ಡು ಎದ್ದು ದುಡ್ಡು ಇರ್ತಾರೆ. ಹ್ಮ್ ಹ್ಮ್
ಹಾ ಹಲೋ
ಹಲೋ.
ಮೊನ್ನೆ ಯಾರೋ ಸತ್ತೋದಾಗ ಹೋಗ್ಬಿಟ್ಟು ಐನೂರು ರೂಪಾಯಿ ಕೊಟ್ಬಿಟ್ಟಂತೆ ಅಲ್ಲಿ ಅವ್ರಿಗೆ ಮಣ್ ಮಾಡೋರ್ಗೆ.